ವಾರ್ತೆಗಳ ವಿವರ. ಹಾಸನ ಜಿಲ್ಲೆ ಜೆಡಿಎಸ್ ಭದ್ರಕೋಟೆ, ಜೆಡಿಎಸ್ ಭದ್ರಕೋಟೆ ಎಂದೆನಿಸಿಕೊಂಡಿರುವ ಹಾಸನ ಜಿಲ್ಲೆಯಲ್ಲಿ ಒಂದಿಷ್ಟು ಜೆಡಿಎಸ್ ಪಕ್ಷದ ರೇವಣ್ಣ ಕುಟುಂಬಸ್ಥರು ಮಾಡಿಕೊಂಡ ಸ್ವಯಂಕೃತ ಅಪರಾಧಗಳಿಂದಾಗಿ ಜಿಲ್ಲೆಯಲ್ಲಿ ಜೆಡಿಎಸ್ಸಿನ ಹೊಳಪು ಒಂದಿಷ್ಟು ಮಾಸಿದಂತೆ ಭಾಸವಾಗುತ್ತಿತ್ತು. ಇದರೊಟ್ಟಿಗೆ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಬಿಜೆಪಿ ಶಾಸಕರಿದ್ದಾರೆ. ಅಲ್ಲಿ ಜೆಡಿಎಸ್ನ ಮಾಜಿ ಶಾಸಕರುಗಳು ಬಿಜೆಪಿಯ ವಿರುದ್ಧವಾಗಿ ನಿಂತು, ಶಾಸಕರ ವಿರುದ್ಧವಾಗಿ ನಿಂತು ಹೋರಾಡುವ, ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲ. ಹಾಗಾಗಿ ಅವರಿಗೆ ಶರಣಾಗೋ ಅಥವಾ ಹೈಕಮಾಂಡ್ ಇದಕ್ಕೆ ಬಲಿಯಾಗೋ ಮೌನ ತಾಳಬೇಕಾದ ಸ್ಥಿತಿ. ಇದರೊಟ್ಟಿಗೆ ಇನ್ನು ಹಾಸನ ವಿಧಾನಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿಯ ಪ್ರೀತಮ್ ಗೌಡರು ತಮ್ಮದೇ ಆದಂತಹ ಶಕ್ತಿಯನ್ನ ಹೊಂದಿದ್ದಾರೆ. ಹೀಗಾಗಿ ದಿನದಿಂದ ದಿನಕ್ಕೆ ಎಲ್ಲ ಒಂದು ಕಡೆ ಜೆಡಿಎಸ್ ಭದ್ರಕೋಟೆಯಲ್ಲಿ ಜೆಡಿಎಸ್ ನೆಲೆ ಅಂತಕ್ಕಂಥದ್ದು ಕ್ಷೀಣಿಸ್ತಾ ಇದೆಯಾ ಅಂತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿತ್ತು. ಇದರೊಟ್ಟಿಗೆ ಕಾಂಗ್ರೆಸ್ ಕೂಡ ಇದನ್ನ ಹೈಜಾಕ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯನ್ನ ಕಾನ್ಸಂಟ್ರೇಟ್ ಮಾಡಿ ಇಲ್ಲಿ ಸಾಲು ಸಾಲು ಸಮಾವೇಶಗಳನ್ನ ಮಾಡ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಕೊನೆಗೂ ಕೂಡ ಜೆಡಿಎಸ್ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಚ್ ಡಿ ದೇವೇಗೌಡರೇ ಇದೀಗ ಮತ್ತೆ ಅಖಾಡಕ್ಕಿಳಿದಿರ್ತಕ್ಕಂಥದ್ದು. ಹಾಸನ ಜಿಲ್ಲೆಯ ಮಾಜಿ ಪ್ರಧಾನಿಗಳು ಹಾಸನ ಜಿಲ್ಲೆಯಿಂದ ದೆಹಲಿಯ ಕೆಂಪುಕೋಟೆಗೆ ಹೋಗಿ ತ್ರಿವರ್ಣ ಧ್ವಜವನ್ನ ಹಾರಿಸಿ ಬಂದಂತಹ ಎಚ್ ಡಿ ದೇವೇಗೌಡರು ತಮ್ಮ ತವರು ಕ್ಷೇತ್ರದಲ್ಲೇ ದಿನದಿಂದ ದಿನಕ್ಕೆ ಜೆಡಿಎಸ್ ಪಕ್ಷ ಕ್ಷೀಣಿಸ್ತಾ ಇದೆ, ಕಾರ್ಯಕರ್ತರ ಉತ್ಸಾಹ, ಹುರುಪು, ಹುಮ್ಮಸ್ಸು ಎಲ್ಲ ಒಂದು ಕಡೆ ಕುಂದು ಹೋಗ್ತಾ ಇದೆ ಅಂತ ಗೊತ್ತಾದ ಬೆನ್ನಲ್ಲೇ ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಅನ್ನ ಸದೃಢಗೊಳಿಸೋದಕ್ಕೆ ಮತ್ತೆ ಎಚ್ ಡಿ ದೇವೇಗೌಡರೇ ಅಖಾಡಕ್ಕಿಳಿದಿದ್ದಾರೆ. ತೊಂಬತ್ತು ಮೂರನೇ ವಯಸ್ಸಿನಲ್ಲಿ ತಮ್ಮ ಮೊಮ್ಮಕ್ಕಳು ಮಕ್ಕಳು ಮಾಡಿದ ಒಂದಿಷ್ಟು ಸ್ವಯಂಕೃತ ಅಪರಾಧಗಳಿಂದಾಗಿ ಪಕ್ಷವನ್ನ ಬಲಿ ಕೊಡಬಾರದು ಅನ್ನೋ ಕಾರಣಕ್ಕೆ ಎಚ್ ಡಿ ದೇವೇಗೌಡರು ಇಳಿ ವಯಸ್ಸಲ್ಲೂ ಕೂಡ ಇವತ್ತು ಜಿಲ್ಲೆಯಲ್ಲಿ ಟೊಂಕ ಕಟ್ಟಿ ಪಕ್ಷ ಸಂಘಟನೆ ಮಾಡ್ತೀವಿ ಅಂತ ನಿಂತ್ಕೊಳ್ತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಇವತ್ತು ಹಾಸನ ಜಿಲ್ಲೆಗೆ ದೇವೇಗೌಡರು ಬಂದ್ರು, ಹೆಲಿಕಾಪ್ಟರ್ನ ಮೂಲಕ ತಮ್ಮ ಹುಟ್ಟೂರು ಹರನಹಳ್ಳಿಗೆ ಹೋದ್ರು, ಅಲ್ಲಿ ತಮ್ಮ ಮನದೇವರು ಪೂಜೆ ಎಲ್ಲ ಮಾಡಿದ್ರು. ಅದಾದ ಮೇಲೆ ಹಾಸನದ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರ ಒಂದು ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಅದೇನೋ ಸಮಾವೇಶವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆ ಇದು, ಅದು ದೇವೇಗೌಡರ ನೇತೃತ್ವದಲ್ಲಿ ನಡೀತು. ಈ ಸಭೆಯಲ್ಲಿ ಮಾತನಾಡಿರ್ತಕ್ಕಂಥ ದೊಡ್ಡಗೌಡರು, ಕಾಂಗ್ರೆಸ್ನವರು ರಾಜ್ಯದ ಮೂವತ್ತು ಜಿಲ್ಲೆ ಬಿಟ್ಟು ಹಾಸನದಲ್ಲೇ ಎರಡು ವರ್ಷದಲ್ಲಿ ಎರಡು ಬಾರಿ ಸಿಎಂ ಕರ್ಕೊಂಬಂದು ಸಮಾವೇಶ ಮಾಡಿರೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲ, ಮಾಡಬಾರ್ದು ಅಂತಿಲ್ಲ ಅವರು, ಬಟ್ ಆದ್ರೆ ಹಾಸನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅಂತಕ್ಕಂಥದ್ದು ದೇವೇಗೌಡರು ಪ್ರಶ್ನೆ. ನನಗೆ ತೊಂಬತ್ಮೂರು ವರ್ಷ, ಕೊನೆ ಉಸಿರಿರೋರು ಕೂಡ ಹೋರಾಟ ಮಾಡ್ತೀನಿ. ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ಸಭೆಗಳಿಗಿಂತ ದೊಡ್ಡ ಮಟ್ಟದ ಸಭೆ ಮಾಡ್ತೀವಿ ನಾವು ಹಾಸನದಲ್ಲಿ. ನಾವು ಯಾವ ಸಮಾಜಕ್ಕೆ ಅನ್ಯಾಯ ಮಾಡಿದ್ದೀವಿ, ಯಾರಿಗೆ ಅನ್ಯಾಯ ಆಗಿದೆ ಅಂತಂದು ಹೇಳಿ. ಜಿಲ್ಲೆಯ ಪ್ರಗತಿಗೆ ರೇವಣ್ಣ ಮಾಡಿದ ಕೆಲಸಗಳ ಪಟ್ಟಿ ಕೊಡಲ್ಲ, ರೇವಣ್ಣ ವರ್ಚಸ್ಸು ಮುಗಿಸಲು ಏನೇನು ಬೇಕೋ ಎಲ್ಲ ಮಾಡಿದ್ರು, ಆದ್ರೆ ಅದ್ಯಾವುದು ಕೂಡ ಆಗ್ಲಿಲ್ಲ. ಅಧಿಕಾರಕ್ಕೆ ಅಂಟಿಕೊಂಡು ಕೂಡ್ತಕ್ಕಂಥ ವ್ಯಕ್ತಿ ನಾನಲ್ಲ. ನನ್ನ ಜೀವನದ ಹೋರಾಟ ದಾರಿಯಲ್ಲೇ ನನ್ನ ರಾಜಕೀಯ ಅಂತ ಇದೆ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಹಾಸನ ಜಿಲ್ಲೆ ತಮ್ಮನ್ನ ಹುಟ್ಟಿಸಿ ಬೆಳೆಸಿದ ನೆಲ, ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಜಿಲ್ಲೆಯ ಜನರು ತಮ್ಮನ್ನ ಬೆಳೆಸಿದ್ದಾರೆ. ತಮ್ಮ ಆರೋಗ್ಯಕ್ಕಾಗಿ ಕುಟುಂಬಸ್ಥರು ಮತ್ತೆ ಕಾರ್ಯಕರ್ತರು ನಡೆಸಿದ ಪ್ರಾರ್ಥನೆ ಸ್ಮರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಅಳಿಯ ಮಂಜುನಾಥ್ ನನ್ನನ್ನು ಉಳಿಸಲು ಬಹಳ ಪ್ರಯತ್ನ ಪಟ್ಟಿದ್ದಾರೆ. ರೇವಣ್ಣ ನನ್ನ ಆಯಸ್ಸಿಗಾಗಿ ಅದೆಷ್ಟೋ ಪೂಜೆ ಮಾಡಿಸಿದ್ದಾರೆ. ಇವೆಲ್ಲನೂ ನೆನೆಸ್ಕೊಂಡು ಜಿಲ್ಲೆಯ ಜನರ ಒಡನಾಟ ಇವೆಲ್ಲ ನೆನೆಸ್ಕೊಂಡು ಒಂದಿಷ್ಟು ಭಾವುಕವಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಇದಾದ ನಂತರ ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕು ಹಾಸನದಲ್ಲಿ ಸಮಾವೇಶ ನಡೆಸ್ತೀವಿ, ಸುಮಾರು ಎರಡು ಲಕ್ಷ ಮಂದಿ ಸೇರಿಸುವ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಸಮಾವೇಶದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಎಲ್ಲರೂ ಕೂಡ ಭಾಗಿಯಾಗ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕು ಅಂತ ಹೇಳಿದ್ರು. ಇನ್ನು ಈ ಸಭೆಯಲ್ಲಿ ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣ, ಸಾರಾ ಮಹೇಶ್, ಶಾಸಕರಾದ A Manju, C N Balakrishna, H P Swaroop Prakash, Suraj Revanna, ಮಾಜಿ ಶಾಸಕರಾದ H K Kumaraswamy, K S Lingesh, J D S ವಕ್ತಾರ ರಘು ಹೊಂಗೇರೆ ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರುಗಳೆಲ್ಲ ಹಾಜರಿದ್ದರು.
ಆರೋಗ್ಯ ಸರಿ ಇಲ್ಲದೆ ಇದ್ರು ಟಿವಿ ನೋಡ್ತಾ ಇದ್ರು. ಹೌದಾ? ಇದು ನನ್ನ ಜಿಲ್ಲೆನೇ ಹೇಳ್ಕೋಬೇಕಾ? ಆಯ್ತು. ಆಮೇಲೆ ಒಬ್ಬ ರಾಜಣ್ಣನು ರಾಜೀನಾಮೆ ಕೊಟ್ಟರು. ಈ ಕೃಷ್ಣ ಬೈರೇಗೌಡರು ಅವ್ರು ನಾನೇನು ಕಡಿಮೆ ಅಂತ ಹೇಳಿ ಅವರು ಮತ್ತೊಂದು ಸುಳ್ಳು ಕೊಟ್ಟರು. ಅಂದ್ರೆ ಈ ಜಿಲ್ಲೆ ಜೆ ಡಿ ಎಸ್ನ ಭದ್ರಕೋಟೆ, ಇದನ್ನ ಮುಗಿಸ್ಲೇಬೇಕು ಅಂತ ಹೇಳಿ ರೇವಣ್ಣನ ಅದು ಅವರಿಗೆ ಏನೇನು ಮಾಡಿದ್ರು ಕೋರ್ಟ್ ಮುಂದೆ ಇದೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಏನೇನು ಮಾಡಿದ್ರು ಎಲ್ಲ ಗೊತ್ತಿದೆ ನನಗೆ. ರೇವಣ್ಣ ಮೈಸೂರು ಅರಸೀಕೆರೆ ರೈಲ್ವೆ ಲೈನ್, ನಾನು ಮುಖ್ಯಮಂತ್ರಿ ಆದ ಪ್ರಧಾನಮಂತ್ರಿ ಆದ ಎರಡನೇ ದಿನಕ್ಕೆ ಅಲ್ಲೇ ಕೂತು ನೀನು ಆರ್ಡರ್ ಮಾಡಲೇಬೇಕು. ಇಡೀ ಹಿಂದೂಸ್ತಾನದಲ್ಲಿ ಹದಿಮೂರು ಜಿಲ್ಲೆಯಲ್ಲಿ ಒಂದು ರೈಲ್ವೆ ಲೈನ್ ಹಿಡಿದು ಇವತ್ತು ಹದಿನೆಂಟು ಟ್ರೈನ್ಗಳು ಓಡ್ತವೆ. ಹದಿನೆಂಟು train. K M F Kurian ನನ್ನ ಕರೆದ್ರು, ಎಂಟೈರ್ ಕಾಂಪ್ಲೆಕ್ಸ್ ಇನಾಗ್ರೇಟ್ ಮಾಡಬೇಕು. ರೇವಣ್ಣರು ಬಂದರು.
ಆಯ್ತು, ಅದಾದ್ಮೇಲೆ ನಾನು ಕುರಿಯನ್ ಅವ್ರಿಗೆ ಇಂಥ ಒಂದು ಏನು ಕೆ ಎಂ ಗುಜರಾತ್ ಮಾಡಿದ್ರು, ಕರ್ನಾಟಕ ಮಾಡಿಕೊಡಿ. ಕುರಿಯನ್ ಹೇಳಿದ್ರು, "There can be only one Taj Mahal. There cannot be one more Taj Mahal in this country." ಆಯ್ತು, ನಾನೇನು ಮಾತಾಡಲಿಲ್ಲ. ವಿಮಾನ ಹತ್ತಲಿಕ್ಕೆ ಬಂದೆ ಏರ್ಪೋರ್ಟ್ ಗುಜರಾತ್. ಸ್ವಲ್ಪ ನಿಂತರು, "Please wait, Mister Prime Minister."